ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಮಕಿಂಕರರಿಗೆ ಕರುಣೆ ಇಲ್ಲ, ಅವರನ್ನ ಯಾವುದರಿಂದ ರಚನೆ ಮಾಡಲಾಗಿದೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಕೇಳಿರ್ತೀರಾ, ತಪ್ಪು ಮಾಡ್ತಕ್ಕಂಥವರನ್ನ ಅಥವಾ ಮಾಡಿರುವವರನ್ನ ಶಿಕ್ಷೆಗೆ ಒಳಪಡಿಸಲು ಸೈನಿಕ ಕಾರ್ಯ ಏನು ನಡೆಯುತ್ತೆ ಆ ಕಾರ್ಯವನ್ನು ಮಾಡ್ತಕ್ಕಂಥವರು. ಆದ್ರೆ ನಿಮ್ಗೆ ಅರ್ಥ ಆಗ್ಲಿ ಅಂತ ಯಮಕಿಂಕರರು ಅಂತ ಹಾಕಿದ್ದೇನೆ. ಅದು ಈಗಿನ ಕಾಲಕ್ಕೂ ಪ್ರಸ್ತುತವಿದೆಯೋ ಆ ರೀತಿಯಾಗಿ ಉಂಟಾ ಅಂದ್ರೆ ಅದು ಹೌದು. ಆದ್ರೆ ಕರ್ಮ ಪರಿವರ್ತನೆ ಎಂಬತಕ್ಕಂಥದ್ದೇನಾಗಿದೆ ಇಲ್ಲಿ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳ ಆಚರಣೆಗಳು ತಮ್ಮ ತಮ್ಮ ಇಷ್ಟದ ಈ ಒಂದು ಕಾರ್ಯಾವಳಿಗಳೇನಿದೆ ಅದರಲ್ಲೂ ಕೂಡ ಘಟನೆಗಳು ನಡೀತಾ ಇದೆ. ಅದರಿಂದಾಗಿ ಹಿಂದೆ ಎಳ್ಕೊಂಡು ಹೋಗಿ ಅಥವಾ ಶಿಕ್ಷೆ ಕೊಡ್ತಕ್ಕಂಥದ್ದು ಒಂದು ವಿಧಾನ, ಸ್ವರ್ಗಕ್ಕೆ ಹೋಗ್ತಕ್ಕಂಥದ್ದು ನಂತರದಲ್ಲಿ ಅಲ್ಲಿ ಶಿಕ್ಷೆಗಳನ್ನು ಅನುಭವಿಸ್ಕೊಳ್ಳೋದು ಮತ್ ವಾಪಸ್ ಬರೋದು, ಅಥವಾ ಒಳಿತನ್ನ ಅನುಭವಿಸೋದು ನಂತರದಲ್ಲಿ ಮನುಷ್ಯನಾಗುಟ್ಟೋದು, ಈ ತರದ ವಿಧಾನಗಳಿತ್ತು. ಇದಕ್ಕೆ ಒಂದು ಪಿತೃಲೋಕ ಅಂತ ಕರೆಯಲಾಗ್ತಾ ಇತ್ತು. ಏನು ಸಮಸ್ಯೆಗಳನ್ನ ಅನುಭವಿಸಿ ಹೋಗಿ ಮತ್ತೆ ಅಲ್ಲಿಂದ ಹುಟ್ಟತಕ್ಕಂಥದ್ದು, ಅಥವಾ ಒಳ್ಳೆ ಕಾರ್ಯಗಳನ್ನ ಮಾಡಿ ನಂತರದಲ್ಲಿ ಅಲ್ಲಿ ಸ್ವರ್ಗ ಇತ್ಯಾದಿಯನ್ನು ಅನುಭವಿಸಿ ವಾಪಸ್ಸು ಬರ್ತಕ್ಕಂಥದ್ದು ಇತ್ತು. ಆದ್ರೆ ಈಗಿನ ಕಾಲಕ್ಕೆ ಅಲ್ಲಿಗೆ ಹೋಗೋದೇ ಇಲ್ಲ. ತಪ್ಪುಗಳನ್ನು ಮಾಡಿದ್ರೆ ಆತ್ಮಗಳೇ ಇಟ್ಕೊಂಡು ಹೋಗಿರ್ತಾವೆ. ಇನ್ನೆಲ್ಲಿ ಯಮಲೋಕ ಎಂಬುದು ನಕಾರಾತ್ಮಕ ಆತ್ಮಗಳಿಗೆ ಗುಂಪಿಗೆ ಏನ್ ಸೇರ್ಕೋತಾವೆ ಅಥವಾ ಏನ್ ಹಿಡಿದಿಟ್ಕೊಂಡು ಹೋಗ್ತಾವೆ ಅಲ್ಲೇ ಇರುತ್ತೆ. ಸಕಾರಾತ್ಮಕ ಏನಿರ್ತಾವ ಅವರು ಧ್ಯಾನ ತಪಸ್ಸು ಇತ್ಯಾದಿಗಳೇನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ, ದೇವಯಾನ ಮಾರ್ಗದಲ್ಲಿ ಬೆಳಕಿನ ಲೋಕದತ್ತ ಸಾಕ್ತಾರೆ. ಹೀಗಿದ್ದಾಗ ಸಮಯಕ್ಕೆ ಒಂದು ರೀತಿಯಾಗಿ ಆ ಸಮಯ ಪರಿವರ್ತನೆಗಳೆಂಬತಕ್ಕಂಥದ್ದು ಆಗಿದೆ. ಆ ಸಂದರ್ಭದಲ್ಲಿ ಲೆಕ್ಕಾಚಾರ ದೃಷ್ಟಿ ಎಂಬತಕ್ಕಂಥದ್ದು ಇರುತ್ತೆ. ಆದಾಗ್ಯೂ ಇಲ್ಲಿ ಇವರಿಗೆ ಕರುಣೆ ಇಲ್ವಾ? ಏನ್ ಇಟ್ಕೊಂಡು ಹೋಗ್ತಾರೆ ಶಿಕ್ಷೆ ಇತ್ಯಾದಿಗಳನ್ನ ಕೊಡ್ಲಿಕ್ಕೆ ಕರುಣೆ ಇಲ್ವಾ ಅಂತ ಈ ಒಂದು ವಿಡಿಯೋದ ಟಾಪಿಕ್ ಇರ್ತಕ್ಕಂಥದ್ದು. ಇಲ್ಲಿ ನಕಾರಾತ್ಮಕ ಆತ್ಮಗಳು ಕೂಡ ಅಲ್ಲಿದ್ರು ಕೂಡ ಅವುಗಳಿಗೂ ಕೂಡ ಅಲ್ಲಿ ಬಿಡುಗಡೆ ಅಂತ ಇರುತ್ತೆ. ಆ ಸಂದರ್ಭದಲ್ಲೂ ಅಂತಹ ಕಷ್ಟದಲ್ಲಿ ಸಿಲುಕೊಂಡು ಕೂಡ ಏನಾದ್ರು ಭಗವಂತನ ಪ್ರಾರ್ಥನೆ ಮಾಡಿದ್ರೆ ತಪ್ಪುಗಳಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಕೊಡ್ಲಿಕ್ಕೆ ಇಟ್ಕೊಂಡು ಹೋಗ್ತಾರೆ. ಆಗ ಅಲ್ಲಿ ಅವ್ರ ಪಾತ್ರ ಇರುತ್ತೆ. ಸಕಾರಾತ್ಮಕ ಇರ್ತಕ್ಕಂಥವ್ರು ಹೋಗ್ಬಿಡ್ತಾರೆ ಮೇಲಕ್ಕೆ. ಈಗ ಅವರಿಗೆ ಕರುಣೆ ಇತ್ಯಾದಿ ಇರೋದಿಲ್ವಾ ಅವ್ರ ಹತ್ರ? ಪ್ಲೀಸ್ ನಮ್ಮನ್ ಬಿಟ್ಬಿಡಿ, ನಾವು ಇಷ್ಟು ಇಲ್ಲೇನಾದ್ರೂ ತಪ್ಪು ಮಾಡಿದ್ರೆ ಪೊಲೀಸ್ನರಿಗೆ ಲಂಚ ಕೊಟ್ರೆ ನಡೆಯುತ್ತೆ, ಅಥವಾ ಜೈಲರ್ಸ್ ಯಾರು ಇರ್ತಾರೆ ಅವ್ರಿಗೆ ಲಂಚ ಕೊಟ್ರೆ ನಡೆಯುತ್ತೆ, ಕೋರ್ಟು ಕಚೇರಿಗಳಲ್ಲಿ ಲಾಯರ್ಸ್ಗಳಿಗೆಲ್ಲ ಹಣ ಕೊಟ್ಕೊಂಡು ಲಂಚ ಕೊಟ್ಕೊಂಡು ಏನೋ ಒಂದು ಮಾಡ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಮನುಷ್ಯ ವರ್ಗದಲ್ಲಿ ಅವಕಾಶ ಇರುತ್ತೆ. ಆ ರೀತಿಯಾಗಿ ಇದು ಕಾನೂನಾತ್ಮಕ ಅಲ್ಲ, ಆದ್ರೆ ಕಾನೂನು ವಿರುದ್ಧವಾಗಿ ನಡೀತಾ ಅದು ಈ ಕೈ ಮರೆ ಕೆಲಸ ಅಂತ ಏನ್ ಹೇಳ್ತಾರೆ ಅದ್ರ ಕೆಲಸ. ಇಲ್ಲಿ ಇವ್ರಿಗೆ ಲಂಚ ಕೊಡ್ಲಿಕ್ಕೆ ಆಗೋದಿಲ್ವಾ?
ಏನಾದ್ರೂ ಪ್ರಾರ್ಥನೆ ಮಾಡ್ಲಿಕ್ಕಾಗೋದಿಲ್ವಾ? ಆ ಆ ಥರ ಏನಾದ್ರೂ ಅವ್ರು ಒಳಪಟ್ಟು ಬಿಡ್ತಕ್ಕಂಥದ್ದು ಇರುತ್ತಾ? ಅಲ್ಲಿ ಯಾವುದು ಮಾರ್ಗ ಇಲ್ಲ, ಯಾವುದು ಮಾತಿಲ್ಲ. ಹಾಗಾದ್ರೆ ಅವ್ರನ್ನ ರಚನೆ ಮಾಡಿರ್ತಕ್ಕಂಥದ್ದು ಹೇಗೆ? ಯಾಕೆ ಆ ರೀತಿಯಾಗಿ ರಚನೆ ಆಗ್ತಾರೆ ಅವರು? ರೋಬೋಟಾ? ಖಂಡಿತ ಒಂದ್ ರೀತಿಯಾಗಿ ಅದು ಹೌದೇ. ಏಕೆಂದ್ರೆ ಆ ಕಾರ್ಯಗಳನ್ನು ಮಾಡ್ಲಿಕ್ಕೆ ಈಗ ನೀವು ಗಮನಿಸಿ, ಮನುಷ್ಯ ವರ್ಗ ಜೀವ ಏನು ಇಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಸಂದರ್ಭದಲ್ಲಿ ತಪ್ಪು ಮಾಡಿದಂತಹ ಪಕ್ಷದಲ್ಲಿ ಪೊಲೀಸ್ನವ್ರು ಏನ್ ಬರ್ತಾರೆ ಕೇಳ್ತಾರ, ನಮ್ ನೆಂಟರು ಬಂದು ಬಳಗ ಮನುಷ್ಯ ಮನುಷ್ಯ ಜಾತಿಯಲ್ಲಿ ಇವರಿದ್ದಾರೆ, ತಪ್ಪು ಮಾಡ್ಕೊಂಡಿದ್ದಾರೆ, ಬಿಟ್ಬಿಡೋಣ ಅಯ್ಯಪ್ಪ ಅಂತಾರೆ ಅಂತ ಬಿಟ್ಟು ಹೋಗ್ತಾರ? ಯಾರು ಆರ್ಡರ್ ಮಾಡ್ತಾರೆ ಆ ಸಂದರ್ಭದಲ್ಲಿ ಅವ್ರ ಕಾರ್ಯ ಏನಿದೆ ಮಾಡ್ತಾರೆ. ಹಾಗಾದ್ರೆ ಅವರಿಗೆ ಕರುಣೆ ಇಲ್ವಾ? ಅವರಲ್ಲಿ ವಿಶ್ವಾಸ ಇಲ್ವಾ? ಆ ಈ ರೀತಿಯಾದಂಥ ಪ್ರಶ್ನೆಗಳು ಬರುತ್ತಲ್ವಾ? ಆ ಸಂದರ್ಭಕ್ಕೆ ಏನ್ ಮಾಡ್ತಾರೆ? ಕರ್ತವ್ಯ ನಿಷ್ಠೆ. ಇದೇ ನಮ್ಮ ಮನುಷ್ಯನ ವರ್ಗಕ್ಕೆ ಸಂಬಂಧಪಡ್ತು. ಆದ್ರೆ ಆ ಒಂದು ಆತ್ಮಿಕ ವರ್ಗಕ್ಕೆ ಸಂಬಂಧಪಟ್ಟಂತೆ ಆತ್ಮರೂಪದಲ್ಲಿ ಇರ್ತಕ್ಕಂಥವ್ರು ದೇಹ ಇಲ್ಲ, ಆತ್ಮರೂಪದಲ್ಲಿ ಇರ್ತಕ್ಕಂಥವ್ರಿಗೆ ಕರುಣೆ ಪ್ರೀತಿ ಇಲ್ವಾ? ಭಗವಂತನ ರಚನೆ ಅಲ್ವಾ? ಹಾಗಾದ್ರೆ ಅವ್ರು ಯಾವ ರೀತಿಯಾಗಿ ರಚನೆ ಆಗಿರ್ತಾರೆ? ಖಂಡಿತವಾಗಿಯೂ ಕೂಡ ಅವರಲ್ಲಿ ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮತೆ ಎಂಬತಕ್ಕಂಥದ್ದೆಲ್ಲವೂ ಕೂಡ ಇರುತ್ತೆ. ಯಾವುದೂ ಇಲ್ಲ ಎಂಬತಕ್ಕಂಥದ್ದಿಲ್ಲ. ಆದ್ರೆ ಯಾವ ಜೀವಗಳನ್ನ ಶಿಕ್ಷೆಯನ್ನು ಕೂಡ ಕೊಡದಂತೆ ನಷ್ಟ ಹೊಂದಲು ಬಿಟ್ಟಿರ್ತಾರೆ. ಅಲ್ಲಿ ಕರುಣೆ ತೋರಿಸುವವರು ಇಲ್ಲ, ಪ್ರೀತಿ ತೋರಿಸುವವರು ಇಲ್ಲ, ದ್ವೇಷ ತೋರಿಸುವವರು ಇಲ್ಲ. ಅಲ್ಲಿ ಎಲ್ಲಿ ಸಕಾರಾತ್ಮಕವಾದವರು ಹೋದ್ರು, ಅತಿಯಾದಂಥ ಪಾಪ ಮಾಡಿದ್ರು ಶಿಕ್ಷೆ ಕೊಡೋದಕ್ಕೂ ಕೂಡ ಆತ್ಮಗಳು ಯೋಗ್ಯವಾಗಿಲ್ಲ. ಆ ರೀತಿಯಾದಂಥ ಅವನತಿಗೆ ತಲುಪಿಬಿಟ್ಟಿದ್ದ. ಈ ಅವನತಿಗೆ ತಲುಪಿರ್ತಕ್ಕಂಥವುಗಳಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದಕ್ಕೆ ಅವ್ರು ಇಟ್ಕೊಂಡೇ ಬರೋದಿಲ್ಲ, ಅವ್ರಿಗೆ ಆ ಕಾರ್ಯನೇ ಮಾಡೋದಿಲ್ಲ. ಅಲ್ಲಿ ಕರುಣೆನೂ ಇಲ್ಲ, ಪ್ರೀತಿನೂ ಇಲ್ಲ, ದ್ವೇಷನೂ ಇಲ್ಲ, ಶಿಕ್ಷೆ ಕೊಡೋದು ಇಲ್ಲ. ಯಾಕೆಂದ್ರೆ ಅವು ಪೂರ್ಣ ಅಧೋಗತಿಗೆ ಹೋಗ್ಬಿಡ್ತಾರೆ. ಈಗ ಇಲ್ಲಿ ಇವ್ರು ಹಿಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇವ್ರನ್ನ ಇವರು ಎಲ್ಲ ಮೈ ತುಂಬಾ ಎಲ್ಲ ಕೆಸರು ಮಾಡ್ಕೊಂಡಿದ್ದಾರೆ. ಅವ್ರನ್ನೇನ್ ಮಾಡ್ತಾರೆ, ಹಿಂಗ್ ಹಿಡ್ಕೊಂಡ್ ಬಂದ್ರು. ಹಿಡ್ಕೊಂಡ್ ಬಂದ್ಬಿಟ್ಟು ಏನ್ ಮಾಡಿದ್ರು, ನೀರಿದೆ ಈಗ ಈಗ ಬಟ್ಟೆನ ಏನ್ ಮಾಡ್ತಾರೆ ಹೇಳಿ, ಆ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಜಾಲಾಡಿಸ್ತಾರಲ್ವಾ ನೀರಲ್ಲಿ ಬಟ್ಟೆಗಳನ್ನ, ಅದಕ್ಕೆ ಇವ್ರನ್ನ ಜುಟ್ಟನ್ನ ಹಿಡ್ಕೊಂಡ್ ಬರ್ತಾರೆ ಅಂತ ಇಟ್ಕೊಳ್ಳಿ. ಒಟ್ಟಿಗೆ ಹೇಗೋ ಹಿಡ್ಕೊ ಬರ್ತಾರೆ, ಜುಟ್ಟನ್ನ ಹಿಡ್ಕೊ ಬರ್ಬೇಕು ಅಂತ ಹೇಳಿ ವಿಷಯ ಕೇಳಿದ್ರು. ಹಿಡ್ಕೊಂಡ್ ಬಂದ್ರು ಅಂತ ಹೇಳ್ಕೊಳ್ಳಿ. ಆ ಸಂದರ್ಭದಲ್ಲಿ ಬಟ್ಟೆಗಳನ್ನ ಹೇಗೆ ಜಾಲಾಡಿಸ್ತಾರೆ ಅದೇ ರೀತಿಯಾಗಿ ಅವಕಾಶ ಸಿಕ್ತು ಅಂತ ಮಾಡಬಾರ್ದೆಲ್ಲ ಮಾಡ್ಕೊಂಡಿದೀಯ, ಅಲ್ಲೇ ಕೆಟ್ಟಿದ್ಯಾ, ಹಾಗಾಗಿದ್ಯಾ, ಹೀಗಾಗಿದ್ಯಾ ಅಂತ ಬೈಕೊಂಡು ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಮಕ್ಳನ್ನ ಹಿಡ್ಕೊಂಡು ಬಂದೆ ಹೇಗೆ ಇದ್ ಮಾಡ್ತಾರಲ್ವಾ, ಅದೇ ರೀತಿಯಾಗಿ ಅವ್ರಿಗೆ ಕರುಣೆ ಪ್ರೀತಿ ಎಲ್ಲಾ ಇರುತ್ತೆ. ಆದ್ರೆ ಬಿಡೋದಿಲ್ಲ. ಬದಿ ಹಿಡ್ಕೊಂಡ್ ಬಂದು ಗಲೀಜಾಗಿದ್ಯಾ, ನಡಿ ಸರಿ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಹೋಗಿ ಕರ್ಮಾನುಸಾರವಾಗಿ ಯಾರನ್ನ ಎಲ್ಲಿಗೆ ಹಾಕಿ ಅವರ ಶಿಕ್ಷೆಗಳೇನಿರ್ತದೆ ಅದಕ್ಕೆ ಗುರಿಪಡಿಸ್ಬೇಕು, ಶಿಕ್ಷಣವನ್ನು ಕೊಟ್ಬಿಡ್ತಾರಲ್ಲಿ. ಆ ಶಿಕ್ಷಣ ವಿಚಿತ್ರ ಹತ್ರನೂ ಅವ್ರಿಗೆ ಕೇಳೋದಿಲ್ಲ ಕಿವಿಗೆ.
ಏಕೆಂದ್ರೆ ಒಂದು ಆ ಒಬ್ಬ ಮನೆಯಲ್ಲಿ ಒಬ್ಬ ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ಅಪ್ಪ ದುಡ್ಡಿಟ್ಬಿಟ್ಟಿರ್ತಾರೆ. ಮಕ್ಳೇನ್ ಮಾಡ್ತಾರೆ, ಐಸ್ ಕ್ಯಾಂಡಿಗೆ ಬೇಕು, ಐಸ್ ಕ್ರೀಮಿಗೆ ಬೇಕು, ಚಾಕ್ಲೇಟಿಗೆ ಬೇಕು ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಕೊಂಡು ಹೋಗ್ಬಿಡ್ತಾರೆ ಅಮ್ಮಂಗೆ ಗೊತ್ತಿಲ್ದಂಗೆ. ಅಂತ ಸಂದರ್ಭದಲ್ಲಿ ಒಬ್ಬ ಅಪ್ಪ ಬರ್ತಾರೆ ಮನೆಗೆ, ಅವ್ರ ಗಂಡ ಬರ್ತಾರೆ. ಆ ದುಡ್ಡು ಇರೋದಿಲ್ಲ ಅವ್ರು ಇಟ್ಟಿದ್ದು, ಅವ್ರು ಯಾವ್ದೋ ಒಂದು ಕೆಲಸ ಕಾರ್ಯಕ್ಕೆ ಬೇಕಂತ ಇಟ್ಟಿರ್ತಾರೆ. ಆ ಕೆಲಸ ಕಾರ್ಯ ವೆರಿ ಇಂಪಾರ್ಟೆಂಟ್ ಇರುತ್ತೆ, ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಬಚ್ಚಿಟ್ಬಿಟ್ಟಿರ್ತಾರೆ ದುಡ್ಡ. ಯಾಕೆ ಇಡೋದು, ಎಲ್ಲ ಹಣ ಹಾಗೆ ಇಡ್ತಾರಲ್ವಾ, ಒಂದು ಸೆಕ್ಯೂರಿಟಿಯಾಗಿ ಇಟ್ಟಿರ್ತಾರೆ. ಅದನ್ನೂ ಕೂಡ ಮಕ್ಕಳು ತಗೊಂಡೋಗಿ ಐಸ್ ಕ್ರೀಮ್ ತಿನ್ಕೊಂಡು ಚಾಕ್ಲೇಟ್ ತಿನ್ಕೊಂಡು ನಗ್ತಾ ಕಾಲ ಗಳಿತಾ ಮನೆಗೆ ಬರ್ತಾರೆ ಅನ್ಕೊಳ್ಳಿ. ಅಪ್ಪ ಜನ್ಮ ಕೊಟ್ಟಾನೆ, ಅಮ್ಮ ಸಾಕ್ತಾಳೆ ಸಲುತ್ತಾಳೆ, ಆ ಮಕ್ಳಿಗೋಸ್ಕರನೇ ಬೆಳಗ್ಗೆ ಸಾಯಂಕಾಲದವರೆಗೂ ಕೂಡ ಕಾರ್ಯ ಮಾಡ್ತಾರೆ ತಂದೆ ತಾಯಿ. ಹಣ ತಗೊಂಡೋಗಿದ್ದು ಗೊತ್ತಾಯ್ತು, ಯಾಕೆ ನೀನ್ ನೋಡ್ಕೊಳ್ಳಿಲ್ವೇನೆ ಮಕ್ಳನ್ನ, ಹಣ ತಗೊಳಕ್ಕೆ ಯಾಕೆ ಬಿಟ್ಟೆ ನೀನು ಅಂತ ಒಂದು ಏಟು ಹೆಂಡ್ತಿ. ಇನ್ನೊಂದ್ರೆ ಯಾರು ನಿಮ್ಗೆ ಹೇಳಿದ್ದು ಹಣ ತಗೊಂಡೋಗಿ ಐಸ್ ಕ್ರೀಮ್ ತಿನ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದೆರಡು ಏಟು ಮಕ್ಕಳಿಗೆ. ಆ ಸಂದರ್ಭದಲ್ಲಿ ಗಮನಿಸಿ ಒಬ್ಬ ತಂದೆಯನ್ನ, ಆ ತಂದೆಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ಕರುಣೆ ಇಲ್ಲವೇ? ಕಟ್ಕೊಂಡಂತ ಹೆಂಡ್ತಿ ಅರ್ಧಾಂಗಿ ಅವಳ ಮೇಲೆ ಪ್ರೀತಿ ಇಲ್ಲವೇ? ತಪ್ಪು ಮಾಡಿದ್ರು, ನಿನ್ ಜವಾಬ್ದಾರಿ ಏನು? ನೀನೊಬ್ಳು ಗೃಹಿಣಿ ಇದ್ದೀಯಾ, ನೀನು ಮನೆಯಲ್ಲಿ ನೋಡ್ಕೋಬೇಕು. ನೀನ್ ಹಣ ತಗೊಂಡಿದ್ದೇ ನೋಡ್ಕೋಗ್ಲಿಲ್ಲ ಅಂದ್ರೆ ಮಕ್ಳನ್ನ ಯಾವನ್ನಾದ್ರೂ ಹೊತ್ಕೊಂಡು ಹೋದ ಅದನ್ನ ಹೇಗ್ ನೋಡ್ಕೋತೀಯ ನೀನು? ಯಾಕೆ ಬೇಜವಾಬ್ದಾರಿಯಲ್ಲಿದ್ದೀಯಾ ಅಂತ ಹೇಳ್ಬಿಟ್ಟು ಬಾಧಿಸುತ್ತಾನೆ ಗಂಡ. ಮಕ್ಳೇನ್ ಮಾಡ್ತಾರೆ, ಇವತ್ತೇ ಕಳ್ತನ ಮಾಡ್ಕೊಂಡು ನೀವು ಐಸ್ ಕ್ರೀಮ್ ತಿಂತಕ್ಕಂಥವ್ರು ನಾಳೆ ದಿವಸ ದುಡ್ದು ನೀವು ಜೀವನ ಮಾಡ್ತೀರೇನ್ರೋ? ಆ ದುಡ್ದು ಬದುಕ್ಬೇಕು ಅಂತ ಪಾಠ ಹೇಳ್ಕೊಡಕ್ ಏನ್ ಮಾಡ್ತಾನೆ, ಎರಡು ನಾಲ್ಕು ಬಾರಿಸ್ತಾನೆ. ಇಲ್ಲೇನಾಯ್ತು? ತಂದೆಗೆ ಕರುಣೆ ಇಲ್ಲವೇ? ಹೆಂಡತಿ ಮೇಲೆ ಪ್ರೀತಿ ಇಲ್ವೇ? ಎರಡೂ ಇದೆ. ಆದ್ರೆ ಉದ್ದೇಶ ಏನು? ಉದ್ದೇಶ ಸದುದ್ದೇಶ, ಮುಂದಾಲೋಚನೆ. ನನ್ನ ಹೆಂಡತಿಗೆ ಜವಾಬ್ದಾರಿ ಇರ್ಲಿ, ನನ್ನ ಮಕ್ಕಳು ಸರಿಯಾಗಿ ಬೆಳೆದು ಸಮಾಜದಲ್ಲಿ ಒಂದು ಕೀರ್ತಿ ಪ್ರತಿಷ್ಠೆಯನ್ನು ಪಡಿತಕ್ಕಂಥವರಾಗ್ಲಿ, ಜವಾಬ್ದಾರಿಯಿಂದ ಇರ್ತಕ್ಕಂಥವರಾಗ್ಲಿ, ಸೋಮಾರಿಗಳಾಗಬಾರದು, ಕರೆಕ್ಟಾಗಿ ಬದುಕ್ತಕ್ಕಂಥ, ಸರಿಯಾಗಿ ಬದುಕ್ ಬದುಕ್ತಕ್ಕಂತಹ ಶಿಕ್ಷಣವನ್ನ ಪಡೆಯಲಿ. ಇವತ್ತು ಏನೋ ಒಂದ್ ಮಕ್ಳು ಕಳ್ತನ ಮಾಡಿದ್ದಾರೆ ಅಂತ ಬಿಟ್ರೆ ನಾಳೆ ದೊಡ್ಡದ್ ಕದೀತಾರೆ. ನಮ್ಮ ಮನೆಯಲ್ಲೇ ಕದೀತೀವಿ, ಅದೇನ್ ಮಹಾ ಪಕ್ಕದ ಮನೇಲಿ ಕದಿಯೋಣ ಅಂತ ಪಕ್ಕದ ಮನೇಲಿ ಕದೀತಾರೆ. ನಂತರದಲ್ಲಿ ಬೇರೆ ಬೇರೆ ಅದನ್ನೇ ಕಳ್ತನ ಹವ್ಯಾಸ ಮಾಡ್ಕೋತಾರೆ, ಸುಲಭವಾಗಿ ಸಿಗುತ್ತೆ, ಕಷ್ಟಪಡ್ಬೇಕಾಗಿಲ್ಲ ಅಂತ. ಆಗ ಹಾಳಾಗೋರು ಯಾರು? ಕತ್ಕೊಂಡವ್ರ ಮನೆ ವಸ್ತು ಒಂದ್ ದಿವ್ಸ ಹೋದ್ರೆ ಅವ್ರ ಮತ್ತೆ ಸಂಪಾದನೆ ಮಾಡ್ತಾರೆ.
ಇನ್ನು ಇವ್ರ ಮನೆಯಲ್ಲಿ ವಸ್ತುಗಳು ಹೋದ್ರು ಇನ್ನೊಂದಿನ ಸಂಪಾದನೆ ಮಾಡ್ತಾರೆ. ಆದ್ರೆ ಮಕ್ಕಳು ಸ್ವಯಂ ಅವ್ರ ಜೀವನನೇ ಕತ್ಕೊಂಡು ಹೋಯ್ತು, ಅವ್ರ ಬುದ್ಧಿ ಅದೆಲ್ಲಿಂದ ಸಂಪಾದನೆ ಮಾಡ್ತಾರೆ? ಅದಕ್ಕೋಸ್ಕರ ಅಪ್ಪ ಕೊಟ್ಟಂತಹ ಶಿಕ್ಷೆ ಏನಿದೆ, ಅಪ್ಪ ಕೊಟ್ಟಂತಹ ದಂಡನೆ ಏನಿದೆ, ಒಬ್ಬ ಗಂಡ ಕೊಟ್ಟಂತಹ ದಂಡನೆ ಏನಿದೆ, ಅದು ಸರಿಯಾದದ್ದಾಗಿದೆ. ಅಲ್ಲಿ ಕರುಣೆ ಪ್ರೀತಿ ಎರಡೂ ಇದೆ. ಹಾಗಾಗಿ ತಂದೆ ತಾಯಿಯ ಗುರುವಿನ ಸ್ಥಾನದಲ್ಲಿ ಹಿಂಗ್ ಜುಟ್ಟಿಟ್ಕೊಂಡು ಹೋಗಿ ಹೇಗ್ ಬಟ್ಟೆಗಳನ್ನೆಲ್ಲ ಜಾಲಾಡಿಸ್ತಾರೆ, ಅದೇ ರೀತಿಯಾಗಿ ಉರಿತಕ್ಕಂಥ ಬೆಂಕಿಗೆ ಹಾಕ್ತಕ್ಕಂಥದ್ದು, ಬೇಯ್ತಕ್ಕಂಥ ಎಣ್ಣೆಗೆ ಹಾಕ್ತಕ್ಕಂಥದ್ದು, ಅಥವಾ ಈ ತಾತ್ಕಾಲಿಕ ದೇಹಗಳನ್ನ ಕೊಟ್ಟು ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಕಾರ್ಯಗಳು ಕೂಡ ನಡೀತಾ. ಆ ಸಂದರ್ಭದಲ್ಲಿ ಕರುಣೆ ಇಲ್ವಾ? ಯಾಕೆಂದ್ರೆ ಅವ್ರನ್ನೇ ಸಾಯಿಸೋದಿಲ್ಲ ಅಲ್ವಾ? ತಾತ್ಕಾಲಿಕ ದೇಹ ಕೊಟ್ಟಾರೆ, ಅಲ್ಲಿಂದ ಉಟ್ಕೊಂಡು ಮಾತು ಕರ್ಕೊಂಡು ಬರ್ತಾರೆ, ಮತ್ ಜನ್ಮ ಪಡೀತಾರೆ. ಈಗೆಲ್ಲ ಯಾಕೆ ಭಯ ಪಡ್ತಾರೆ? ದೇವ್ರು ಅಂದ್ರೆ ಭಯ ಪಡ್ತಾರೆ, ಧರ್ಮ ಕರ್ಮ ಅಂದ್ರೆ ಭಯ ಪಡ್ತಾನೆ, ಅಲ್ಲಿ ಮೇಲೊಬ್ಬಿದ್ದ ನೋಡ್ತಾನಂತ ಹೇಳ್ತಾರೆ. ಇದೆಲ್ಲ ಯಾಕೆ ಹೇಳ್ತಾರೆ? ಅವರಿಗೆ ಗೊತ್ತು, ಹಿಂದ್ಗಡೆಯಿಂದ ಹಿಂದಿನ ಜನ್ಮದಿಂದ ಪಾಠ ಕಲ್ತ್ಕೊಂಡು ಬಂದಿರ್ತಾರೆ. ಆ ಶಿಕ್ಷಣ ಆ ಮನುಷ್ಯರನ್ನ ಹೀಗೆ ಇಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಹಾಗೆ ಹೇಳ್ತಾರೆ. ಈಗ ಹೇಳಿ, ಅವರಿಗೆ ಕರುಣೆ ಇಲ್ವಾ, ಪ್ರೀತಿ ಇಲ್ವಾ? ಕರುಣೆಯೂ ಇದೆ. ತಂದೆಯ ಸ್ಥಾನದಲ್ಲಿ, ತಾಯಿಯ ಸ್ಥಾನದಲ್ಲಿ, ಗುರುವಿನ ಸ್ಥಾನದಲ್ಲಿ ನಿಂತು ಆ ಕಾರ್ಯಗಳನ್ನ ಒಂದು ಡೈನಾಮಿಕ್ ಆಗಿದ್ದು ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಆ ಸಂದರ್ಭ ಏನಿರುತ್ತೆ ಅದು ಒಳಿತು ಉದ್ದೇಶವನ್ನು ಒಳಗೊಂಡಿರುತ್ತೆ. ಬದಲಿಗೆ ಯಾರು ನರಕಕ್ಕೂ ಕೂಡ ಹೋಗದಂತೆ ಕೀಟಾಣುಗಳಾಗ್ತಾರೆ, ಎರೆಹುಳುಗಳಾಗ್ತಾರೆ, ಇನ್ಯಾವುದೋ ಒಂದು ಹುಳುಗಳಾಗಿ ಸತ್ತು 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 ಹೋಗ್ತಾರೆ. ಅವರು ನೋಡೋರೇ ದಿಕ್ಕಿಲ್ಲ. ಅವ್ರು ನೋಡೋದಕ್ಕೆ ನೆಗೆಟಿವಿಟಿ ಆತ್ಮಗಳಿಗೂ ತಗೋ ಅವು ಕೂಡ ಗುಂಪಿಗೆ ಸೇರ್ಸ್ಕೊಳ್ಳೋದಿಲ್ಲ, ಸಕಾರಾತ್ಮಕ ಅಲ್ಲೂ ಸೇರ್ಸ್ಕೊಳ್ಳೋದಿಲ್ಲ, ಶಿಕ್ಷೆ ಕೊಡ್ತಕ್ಕಂಥವ್ರು ಕೂಡ ಕರ್ಕೊಂಡು ಹೋಗೋದಿಲ್ಲ. ಅವು ಹುಳಗಳಾದು ಕೀಟಾಣು ಆದು ಸುತ್ತೋದ್ಮೇಲೆ ಆ ಜೀವ ಏನಿದೆ ಇನ್ನೊಂದು ಜೀವ ಪಡಿತಕ್ಕಂಥ ಸಾಮರ್ಥ್ಯನೇ ಇರೋದಿಲ್ಲ. ಅಲ್ಲಿಗೆ ಗೋವಿಂದ, ಪೂರ್ತಿ ನಷ್ಟ, ನಾಶ. ಹೀಗೆ ಅವ್ರಿಗೂ ಕೂಡ ಕರುಣೆ ಇತ್ಯಾದಿ ಇದೆ. ಎಲ್ಲ ಯಾವ್ದ್ರಿಂದ ರಚನೆ ಮಾಡಿರ್ತಾರೆ ಅಂದ್ರೆ ಸಕಾರಾತ್ಮಕವಾಗಿಯೇ ಇರ್ತಾರೆ, ಶಕ್ತಿಯುತವಾಗಿ ಇರ್ತಾರೆ, ದೇಹರೂಪದಲ್ಲಿ ಇರೋದಿಲ್ಲ, ಅವ್ರದೇ ಆದಂತ ಒಂದು ಶುದ್ಧ ಸಕಾರಾತ್ಮಕ ಸ್ವರೂಪದಲ್ಲಿ ಇರ್ತಾರೆ. ಭಯಂಕರವಾಗಿರ್ತಾರೆ ಅಂದ್ರೆ ಆ ರೀತಿಯಾಗಿ ಇರ್ಲೇಬೇಕಾಗತ್ತೆ ತೇಜಸ್ಸು ವರ್ಚಸ್ಸು. ಇಲ್ಲದಿದ್ದಂಥ ಪಕ್ಷದಲ್ಲಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಒಂದು ಸರ್ಕಲ್, ಮನುಷ್ಯ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ, ಪಕ್ಷಿ ರೂಪದಲ್ಲಿ, ಸಕಾರಾತ್ಮಕ ಶಕ್ತಿಗಳ ರೂಪದಲ್ಲಿ, ಕಾರ್ಯ ವೈಖರಿಯನ್ನ ಮಾಡ್ತಕ್ಕಂಥ ರೂಪದಲ್ಲಿ ಎಲ್ಲ ಕೂಡ ಒಂದು ಸರ್ಕಲ್, ಎಲ್ಲರೂ ಎಲ್ಲರಿಂದನೂ ಕನೆಕ್ಟಿವಿಟಿಯಿಂದಾನೇ ಇರ್ತಕ್ಕಂಥದ್ದು. ಹಾಗಾಗಿ ಯಾವುದರಿಂದ ರಚನೆ ಆಗಿದ್ದಾರೆ? ಭಗವಂತನ ರಚನೆಯಲ್ಲಿ ಆಗಿರ್ತಕ್ಕಂಥದ್ದು ಸಕಾರಾತ್ಮಕವಾಗಿಯೇ ಇರ್ತಾರೆ. ಅಣು ಕಣದಷ್ಟು ಕೂಡ ವ್ಯತ್ಯಾಸ ಮಾಡೋದಿಲ್ಲ.
ಒಳಿತ್ ಮಾಡಿದ್ರೆ ಅದು ಉಳ್ದಿರುತ್ತೆ, ಕೆಟ್ಟದ್ ಮಾಡಿದ್ರೆ ಅಷ್ಟೇ ಶಿಕ್ಷೆ, ಅದ್ ಬಿಟ್ಟು ಹೆಚ್ಚಿಗೆ ಕೊಡೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ತಂತ್ರ ಮಂತ್ರ ಮಾಡುವಂತೆ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಇದೆ, ದೇಹಕ್ಕೆ ಹಚ್ಕೊಳ್ತಕ್ಕಂಥದ್ದಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹಾಕೋಣ.